ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ಒಂದು ವಂದನೆಗಳನ್ನ ಅರ್ಪಿಸ್ತಾ beats of india Kannada ಚಾನಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. dina bhavishya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದು 14.08.2025 ಗುರುವಾರ, ರೇವತಿ ನಕ್ಷತ್ರ ಹಾಗೂ ಅಶ್ವಿನಿ ನಕ್ಷತ್ರ ಬರಲಿದೆ. ಇನ್ನು ವಿಶ್ವವಸು ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ. ಈ ದಿನದ dina bhavishya ದ್ವಾದಶ ರಾಶಿಗಳ ಮೇಲೆ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ಮೇಷರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ತುಂಬ ಉತ್ತಮವಾಗಿದೆ. ವ್ಯಾಪಾರದಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು ಒಂದು ಒಳ್ಳೆಯ ಅಭಿವೃದ್ಧಿನೇ ಕಾಣಿಸ್ತಿದೆ ಅಂತ ಹೇಳ್ಬೋದು. ಉತ್ತಮವಾದ ಧನಲಾಭ ಕೂಡ ಇದೆ. ಇವತ್ತಿನ ದಿವಸ ತುಂಬ ಸಂತಸಕರವಾದ ದಿನ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರೇಮ ಸಂಬಂಧದಲ್ಲೂ ಕೂಡ ಒಂದು ಮತ್ತು ಮನೆಯಲ್ಲೂ ಕೂಡ ಒಂದು ಒಳ್ಳೆಯ ವಾತಾವರಣನೇ ನಿಮಗೆ ಕೂಡಿ ಬರ್ತಾ ಇದೆ. ನಿನ್ನ ಪರಿಹಾರ ಏನಾದರೂ ಮಾಡಬೇಕು ಇವತ್ತಿನ ದಿವಸ ಅಂತ ನೀವು ನೋಡೋದಾದರೆ ಗುರುಗಳ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ನಿಮ್ಮ ಯಾವುದಾದ್ರೂ ಗುರುಗಳಿಗೆ ನೀವು ಹೋಗಿ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳೋದಾಗಿರ್ಬೋದು, ಕೊನೆ ಪಕ್ಷ ನಿಮ್ಮ ತಂದೆ ತಾಯಿಗೆ ಕೂಡ ನೀವು ಪಾದ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಇವತ್ತು ನಿಮ್ಮ ಕೆಲಸಕ್ಕೆ ಹೋಗೋದ್ರಿಂದ ಒಂದು ಒಳ್ಳೆ ಫಲನೇ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ವೃಷಭ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಕೆಲಸದಲ್ಲಿ ಏನು ತೊಂದರೆಗಳಾಗೋ ಸಾಧ್ಯತೆಗಳಿದೆ. ಅಂದರೆ ನಿಮ್ಮ ಮೇಲಧಿಕಾರಿಗಳಿಂದ ಸ್ವಲ್ಪ ತೊಂದರೆಗಳು ಕೊಡುವಂಥ ಸಾಧ್ಯತೆಗಳಿದೆ. ಅಂದರೆ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಇದೆ. ಅದನ್ನು ನೀವು ಈಸಿಯಾಗಿ ಬ್ಯಾಲೆನ್ಸ್ ಮಾಡಬೇಕಾಗಿ ಬರುತ್ತೆ. ವ್ಯಾಪಾರದಲ್ಲೂ ಕೂಡ ಸ್ವಲ್ಪ ಕಸಿವಿಸಿಗಳಾಗುವಂಥ ಸಾಧ್ಯತೆಗಳಿದೆ. ಆದರೆ ಅದನ್ನು ನೀವು ಜಾಸ್ತಿ ಮನಸ್ಸಿಗೆ ಹಾಕ್ಕೊಂಡು ಧೃತಿಗೆಡಬೇಡಿ, ಎಲ್ಲನೂ ಧೈರ್ಯವಾಗಿ ಸ್ವೀಕರಿಸಬೇಕಾಗಿ ಬರುತ್ತೆ. ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಸಣ್ಣ ಪುಟ್ಟ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಕೂಡ ಇದೆ. ಇನ್ನು ಪರಿಹಾರ ಅಂತ ನೋಡೋದಾದರೆ ಇವತ್ತಿನ ದಿವಸ ನೀವು ಏನು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಮತ್ತು ಗಣಪತಿ ಧ್ಯಾನ, ಮುಖ್ಯವಾಗಿ ನೀವು ಗಣಪತಿ ಧ್ಯಾನ ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಕೂಡ ಪರಿಹಾರ ಸಿಕ್ಕುತ್ತೆ. ನಿಮ್ಮ ಹತ್ರದಲ್ಲೇ ಇರೋ ಗಣಪತಿ ದೇವಸ್ಥಾನಕ್ಕೆ ಗರಿಕೆ ಹುಲ್ಲನ್ನ ಅರ್ಪಿಸೋದ್ರಿಂದ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಮಿಥುನ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋಣ ಬನ್ನಿ. ಮಿಥುನ ರಾಶಿಯ ವಿದ್ಯಾರ್ಥಿಗಳಿಗೆ ಇದು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಆದರೆ ಉದ್ಯೋಗಸ್ಥರಿಗೆ ಸ್ವಲ್ಪ ಅಡೆತಡೆಗಳು ಬರುವಂಥ ಸಾಧ್ಯತೆಗಳಿದೆ. ಮೇಲಧಿಕಾರಿಗಳಿಂದ ಕೆಲವೊಂದು ಏನು ಒತ್ತಡಗಳು ಬರಬಹುದು. ಇವತ್ತಿನ ದಿವಸ ನಿಮಗೆ ಸ್ವಲ್ಪ ಉದ್ಯೋಗದಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು ಸ್ವಲ್ಪ ಕಸಿವಿಸಿಗಳಾಗುವಂಥ ಸಾಧ್ಯತೆ ಇದೆ. ಇನ್ನು ಪ್ರೇಮಿಗಳಿಗೆ ಇದು ಉತ್ತಮವಾದ ಸಮಯ ಅಂತಲೇ ಹೇಳ್ಬೋದು. ನೀವೇನಾದರೂ ಇವತ್ತಿನ ದಿವಸ ಯಾವುದಾದ್ರೂ ಅರ್ಜಿಗೆ ಸೈನ್ ಹಾಕಬೇಕು ಅನ್ನೋದಾಗಿದ್ದರೆ, ಅಥವಾ ಯಾವುದಾದ್ರೂ ಬಡ್ತಿಗೆ ಪ್ರಯತ್ನ ಪಡ್ತಾ ಇದ್ದೀರಂದರೆ, ಏನು ಪ್ರಮೋಷನ್ಗೆ ಪ್ರಯತ್ನ ಪಡ್ತಾ ಇದ್ದೀರಂದರೆ ಇವತ್ತು ಮಾತಾಡೋದಕ್ಕೆ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಪರಿಹಾರ ಅಂತ ನೋಡೋದಾದರೆ ಇವತ್ತಿನ ದಿವಸ ವಿಷ್ಣುವಿನ ಸ್ಮರಣೆ ಮಾಡೋದ್ರಿಂದ ಆಗಿರ್ಬೋದು, ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಆಗಿರ್ಬೋದು, ಅಥವಾ ವಿಷ್ಣು ದೇವಾಲಯಗಳಿಗೆ ಭೇಟಿ ಮಾಡೋದ್ರಿಂದ ಕೂಡ ನಿಮಗೆ ಉತ್ತಮವಾದ ಫಲನೇ ಸಿಗ್ತಿದೆ ಅಂತ ಹೇಳ್ಬೋದು. ಕಟಕ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ನೀವೇನಾದರೂ ರಿಯಲ್ ಎಸ್ಟೇಟ್ಗಾಗಿರ್ಬೋದು ಅಥವಾ ಷೇರು ಮಾರ್ಕೆಟ್ಗೆ ಏನಾದರೂ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತಂದರೆ ಇವತ್ತು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಇವತ್ತೇನಾದರೂ ನೀವು ಯಾವ್ದಾದ್ರು ಜಾಗ ತೊಗೊಳ್ಳೋದಕ್ಕಾಗಿರ್ಬೋದು, ಅಥವಾ ಶೇರ್ ಮಾರ್ಕೆಟ್ ಬಗ್ಗೆ ವಿಚಾರಿಸೋಕ್ಕಾಗಿರ್ಬೋದು, ಮತ್ತು ಯಾವ್ದಾನ ಒಪ್ಪಂದಗಳಿಗೆ ಸಹಿ ಹಾಕೋಕ್ಕೂ ಕೂಡ ಇದು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಪ್ರೇಮಿಗಳಿಗೆ ಇದು ಒಂದು ಸ್ವಲ್ಪ ಏರಿಳಿತಗಳಾಗುವಂಥ ಸಾಧ್ಯತೆಗಳಿದೆ, ವಾದ ವಿವಾದಗಳಾಗೋ ಸಾಧ್ಯತೆಗಳಿದೆ. ಅದನ್ನು ಸ್ವಲ್ಪ ನೀವು ತಾಳ್ಮೆಯಿಂದ ವರ್ತಿಸಿ ಅದನ್ನು ಸರಿ ಮಾಡ್ಕೊಳ್ಳೋದು ಒಳ್ಳೆಯದು. ಇನ್ನು ಪರಿಹಾರ ಅಂತ ನೋಡೋದಾದರೆ ಹಸಿರು ಬಣ್ಣದ ವಸ್ತುಗಳನ್ನ ದಾನ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಚಿಕ್ಕ ಚಿಕ್ಕ ಮಕ್ಕಳಿಗೆ ಏನು ಸಿಹಿನ ದಾನ ಮಾಡಿಕೊಡೋದ್ರಿಂದ ಆಗಿರ್ಬೋದು, ನಿಮಗೆ ಉತ್ತಮ ಫಲನೇ ಸಿಗ್ತಾ ಇದೆ ಇವತ್ತಿನ ದಿವಸ. ಇನ್ನು ಸಿಂಹರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಮೇಲಧಿಕಾರಿಗಳಿಂದ ಒಳ್ಳೆ ಸಹಕಾರನೇ ನಿಮಗೆ ಸಿಗ್ತಿದೆ ಅಂತ ಹೇಳ್ಬೋದು. ನೀವೇನಾದರೂ ಒಂದು ಹೊಸ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಐಡಿಯಾನೇನಾದರೂ ಅದಕ್ಕೆ ಹಾಕ್ತಾ ಇದ್ದೀರಾ ಅಂತಂದಾಗ ನಿಮ್ಮ ಮೇಲಧಿಕಾರಿಗಳು ನಿಮಗೆ ಒಳ್ಳೆ ಸಹಾಯ ಮಾಡ್ತಾರೆ ಮತ್ತು ಆ ಕೆಲಸದಲ್ಲೂ ಕೂಡ ನೀವು ಸಕ್ಸಸ್ನ ಕಾಣ್ಬೋದು ಅಂತ ಹೇಳ್ಬೋದು. ಪರಿಹಾರ ಏನಾದರೂ ಮಾಡ್ಕೋಬೇಕು ಅಂತ ನೋಡೋದಾದರೆ ನೀವು ಶುಕ್ರಗ್ರಹದ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಮತ್ತು ಸೂರ್ಯನ ಧ್ಯಾನ ಮಾಡೋದ್ರಿಂದ ನಿಮಗೆ ಉತ್ತಮವಾದ ಫಲನೇ ಈ ದಿನ ಸಿಗ್ತಾ ಇದೆ. ಇನ್ನು ಕನ್ಯಾ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮ್ಮ ಒಂದು ವ್ಯಾಪಾರದಲ್ಲಾಗ್ಬೋದು, ಉದ್ಯೋಗದಲ್ಲಾಗ್ಬೋದು ಒಂದು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಇವತ್ತಿನ ದಿವಸ ನಿಮ್ಮ ಮೇಲಧಿಕಾರಿಗಳು ಅಂದರೆ ನಿಮ್ಮ ಶಾಲೆಯ ಒಂದು ಮುಖ್ಯಸ್ಥರಿಂದ ಆಗಿರ್ಬೋದು ಅಥವಾ ಕಾಲೇಜಿನ ಮುಖ್ಯಸ್ಥರಿಂದ ಆಗಿರ್ಬೋದು, ನಿಮ್ಮ ಪರೀಕ್ಷೆಗೆ ಒಂದು ಸಹಕಾರ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಪರಿಹಾರ ಅಂತ ನೋಡೋದಾದರೆ ಇವತ್ತಿನ ದಿವಸ ನೀವು ಕೇತುಗ್ರಹದ ಧ್ಯಾನ ಮಾಡೋದ್ರಿಂದ, ಅಂದರೆ ಗಣಪತಿಯ ಪೂಜೆ ಮಾಡೋದ್ರಿಂದ, ಗಣಪತಿಗೆ ಗರಿಕೆ ಹುಲ್ಲು ಅರ್ಪಿಸೋದ್ರಿಂದ ನಿಮಗೊಂದು ಉತ್ತಮವಾದ ಫಲನೇ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ತುಲಾರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ನಿಮ್ಮ ಕೆಲಸದಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಒಂದು ಒಳ್ಳೆ ಫಲನೇ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ನಿಮ್ಮ ಸಂಗಾತಿಯ ಸಹಕಾರದಿಂದ ನಿಮಗೆ ಒಂದು ಏನು ಅಭಿವೃದ್ಧಿ ಸಿಗ್ತಾ ಇದೆ ಅಂತ ಹೇಳ್ಬೋದು. ಅವ್ರು ಕೊಡುವಂಥ ಒಂದು ಐಡಿಯಾ ಆಗಿರ್ಬೋದು ಅಥವಾ ನೀವು ಮಾಡೋ ಕೆಲಸದಲ್ಲಿ ಅವ್ರು ಕೊಡುವಂಥ ಸಹಾಯ ಆಗಿರ್ಬೋದು, ಇದರಿಂದ ನಿಮಗೆ ಉತ್ತಮವಾದ ಫಲನೇ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಪರಿಹಾರ ಅಂತ ನೋಡೋದಾದರೆ ಇವತ್ತಿನ ದಿವಸ ನೀವು ಏನು ಕೆಂಪು ಬಣ್ಣದ ಸಿಹಿನ ದಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ದೇವರಿಗೆ ಕೆಂಪು ಬಣ್ಣದ ಹೂವಿನ ಅರ್ಪಿಸೋದ್ರಿಂದ ಆಗಿರ್ಬೋದು ಒಂದು ಉತ್ತಮವಾದ ಫಲನೇ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ವೃಶ್ಚಿಕ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಈ ದಿನ ನೀವು ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸ್ಬೇಕಾಗಿ ಬರುತ್ತೆ. ನೀವು ಆತುರದ ನಿರ್ಧಾರದಿಂದ ಯಾವುದೇ ಒಂದು ಡಿಸಿಷನ್ನ ಇವತ್ತಿನ ದಿವಸ ನೀವು ತಗೊಳಕ್ಕೆ ಹೋಗಬಾರ್ದು. ಎಮೋಷ್ನಲ್ ಜಾಸ್ತಿ ಇರುತ್ತೆ ನಿಮಗೆ. ಮನೆಯಲ್ಲೂ ಕೂಡ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರೋ ಸಾಧ್ಯತೆಗಳಿದೆ. ನಿಮ್ಮ ಸಂಗಾತಿ ಜೊತೆಯಲ್ಲಿ ಕೆಲವು ಮಾತುಕತೆಗಳಾಗೋ ಸಾಧ್ಯತೆ ಇದೆ. ಹಾಗಾಗಿ ತುಂಬ ಎಮೋಷ್ನಲಲ್ಲಿ ಯಾವುದೇ ಒಂದು ಒಳ್ಳೆ ವಿಚಾರಗಳಾಗಿರ್ಬೋದು, ಕೆಟ್ಟ ವಿಚಾರಗಳಾಗಿರ್ಬೋದು, ಯಾವುದೇ ಒಂದು ಡಿಸಿಷನ್ನ ಇವತ್ತಿನ ದಿವಸ ನೀವು ತಗೊಳ್ಬೇಡಿ. ಇನ್ನು ಪರಿಹಾರ ಅಂತ ನೋಡೋದಾದರೆ ಇವತ್ತಿನ ದಿವಸ ನೀವು ಇನ್ನು ಕಡಲೆಕಾಳನ್ನ ದಾನ ಮಾಡೋದ್ರಿಂದ ಒಂದು ಉತ್ತಮವಾದ ಫಲನೇ ನಿಮಗೆ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಧನಸ್ಸು ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮ್ಮ ಮನೆಯಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನಿಮ್ಮ ಸಂಗಾತಿ ಜೊತೆಗೆ ಒಂದು ಉತ್ತಮವಾದ ಬಾಂಡೇಜ್ ಕ್ರಿಯೇಟ್ ಆಗ್ತಿದೆ ಅಂತಲೂ ಹೇಳ್ಬೋದು. ವ್ಯಾಪಾರದಲ್ಲೂ ಕೂಡ ಒಂದು ಒಳ್ಳೆ ಅಭಿವೃದ್ಧಿನೇ ಸಿಗ್ತಿದೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನಾದರೂ ಪರಿಹಾರ ಮಾಡ್ಕೊತೀರಾ ಅಂತ ನೋಡೋದಾದರೆ, ಇವತ್ತು ಒಂದು ಹಳದಿ ಕಲರ್ ಬಟ್ಟೆನ ನೀವು ಧರಿಸೋದ್ರಿಂದ ಆಗಿರ್ಬೋದು ಅಥವಾ ಒಂದು ಚಿಕ್ಕ ಪೀಸ್ ಆದರೂ, ಒಂದು ಕರ್ಚೀಫ್ ಆದರೂ ನೀವು ಹಳದಿ ಕಲರ್ದು ನೀವು ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಇವತ್ತಿನ ದಿವಸ ತುಂಬ ಉತ್ತಮವಾಗಲಿದೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಮಕರ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋಣ ಬನ್ನಿ.
ಇವತ್ತಿನ ದಿವಸ ನಿಮ್ಮ ವ್ಯಾಪಾರದಲ್ಲಾಗಿರ್ಬೋದು, ವೃತ್ತಿ ಜೀವನದಲ್ಲಾಗಿರ್ಬೋದು ಮತ್ತು ನಿಮ್ಮ ವೈಯಕ್ತಿಕ ಸಂಸಾರದಲ್ಲಾಗಿರ್ಬೋದು ನೀವು ಬ್ಯಾಲೆನ್ಸ್ ಮಾಡೋದು ತುಂಬ ಮುಖ್ಯ ಆಗಿರುತ್ತೆ. ನೀವು ಬರೀ ಕೆಲಸದ ಕಡೆ ಗಮನ ಕೊಟ್ಟು ನೀವು ಕುಟುಂಬದ ಕಡೆ ಗಮನ ಕಮ್ಮಿ ಮಾಡೋದ್ರಿಂದ ಮನೆಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳಾಗೋ ಸಾಧ್ಯತೆ ಇದೆ. ಹಾಗಾಗಿ ಎರಡನ್ನೂ ಕೂಡ ನೀವು ಸಮತೋಲನವಾಗಿ ನೋಡ್ಕೊಂಡು ಹೋಗೋದು ತುಂಬ ಒಳ್ಳೆ ಫಲ ಸಿಗುತ್ತೆ ಇವತ್ತು ಅಂತ ಹೇಳ್ಬೋದು. ನಿಮ್ಗೇನಾದರೂ ಪರಿಹಾರ ಅಂತ ನೋಡೋದಾದರೆ ಇವತ್ತಿನ ದಿವಸ ನೀವು ದುರ್ಗಾದೇವಿಯ ಆರಾಧನೆ ಮಾಡೋದ್ರಿಂದ ನಿಮಗೆ ಒಂದು ಉತ್ತಮವಾದ ಫಲನೇ ಸಿಗ್ತಿದೆ ಅಂತ ಹೇಳ್ಬೋದು. ಕುಂಭರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ ನೀವು ಮಾಡ್ತಿರೋ ಎಲ್ಲ ಕೆಲಸದಲ್ಲೂ ಕೂಡ ಒಂದು ಯಶಸ್ಸು ಸಿಗ್ತಾ ಇದೆ. ನಿಮಗೆ ಬಹಳ ಉತ್ತಮವಾದ ಸಮಯನೇ ಇದಾಗಿದೆ. ಇವತ್ತಿನ ದಿವಸ ಕೂಡ ನಿಮಗೆ ಒಂದು ಒಳ್ಳೆ ಧನಲಾಭ ಆಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂತಂದರೆ, ಯಾರಿಗಾದ್ರೂ ಏನಾದರೂ ದುಡ್ಡು ಕೊಡ್ತಾ ಇದ್ದೀರಾ ಅಂತಂದರೆ ಒಂದಲ್ಲ ಎರಡು ಬಾರಿ ಯೋಚನೆ ಮಾಡಿ ಒಂದು ಒಪ್ಪಂದನ ಮಾಡಿಕೊಂಡು ನೀವು ಮುಂದುವರಿಯೋದು ಒಳ್ಳೆಯದು. ಇನ್ನು ನಿಮ್ಮ ಪ್ರೀತಿ ವಿಚಾರದಲ್ಲಿ ಒಂದು ಏರಿಳಿತಗಳಾಗೋ ಸಾಧ್ಯತೆ ಇದೆ. ಜಾಸ್ತಿ ವಾದ ಮಾಡ್ದಿರ ಎಲ್ಲನೂ ಈಸಿಯಾಗಿ ತೊಗೊಂಡೋಗೋದು ಒಳ್ಳೆಯದು. ಇನ್ನು ನಿಮಗೆ ಪರಿಹಾರ ಅಂತ ನೋಡೋದಾದರೆ ನೀವು ಶನಿ ಮಹಾತ್ಮನ ಧ್ಯಾನ ಮಾಡೋದ್ರಿಂದ ಒಂದು ಉತ್ತಮವಾದ ಫಲನೇ ಸಿಗ್ತಾ ಇದೆ. ನೀವು ಇವತ್ತಿನ ದಿವಸ ಓಂ ಶಂ ಶನೈಶ್ಚರಾಯ ನಮಃ ಅಂತ 11 ಸತಿ ಅಥವಾ 21 ಸತಿ ಹೇಳ್ಕೊಡೋದ್ರಿಂದ ಒಂದು ಒಳ್ಳೆ ಫಲ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಮೀನರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ ಇವತ್ತಿನ ದಿವಸ ನಿಮಗೆ ಮಿಶ್ರ ಫಲಿತಾಂಶಗಳು ಸಿಗ್ತಾ ಇದೆ ಅಂತ ಹೇಳ್ಬೋದು. ಸ್ವಲ್ಪ ಕೆಲಸದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳಾಗ್ಬೋದು, ಕೆಲವು ಕಡೆ ಧನಲಾಭ ಕೂಡ ಆಗ್ತಾ ಇದೆ. ಹಾಗಾಗಿ ಇವತ್ತಿನ ದಿವಸ ನಿಮ್ಮದು ಮಿಶ್ರ ಫಲಿತಾಂಶ ಅಂತ ಹೇಳ್ಬೋದು. ಪರಿಹಾರ ಏನಾದರೂ ಮಾಡ್ಕೊಬೇಕು ಇವತ್ತಿನ ದಿವಸ ಅಂತ ನೋಡೋದಾದರೆ ಗುರುವಾರದ ದಿವಸ ಆಗಿರೋದ್ರಿಂದ ನೀವು ಗುರುಗ್ರಹಕ್ಕೆ ಸಂಬಂಧಪಟ್ಟಿರುವಂಥದ್ದು ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ದಕ್ಷಿಣಮೂರ್ತಿ ಆಗಿರ್ಬೋದು, ದೇವಸ್ಥಾನಗಳಿಗೆ ಭೇಟಿ ಮಾಡೋದ್ರಿಂದ, ಗುರುಗಳ ಧ್ಯಾನ ಮಾಡೋದ್ರಿಂದ ಒಂದು ಉತ್ತಮವಾದ ಫಲನೆ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಇವಿಷ್ಟು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸೋಂಥ ಸಮಯ ಇದಾಗಿದೆ. ಇನ್ನು ಇದೇ dina bhavishya ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡೋಣ. ಧನ್ಯವಾದಗಳು.